ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆರಿಕೆ ಬೆಲೆ ಏರಿಕೆ ಆಗಿರುವಂಥ ಹಿನ್ನೆಲೆಯಲ್ಲಿ ಬಿಜೆಪಿಯ ನಾಯಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಂ ಎಲ್ ಸಿ ರವಿಕುಮಾರ್ ಮತ್ತೆ ಆರ್ ಅಶೋಕ್. ಮತ್ತೆ ಈಗ ಸಂತೋಷ್ ಲಾಡ್ ಈ ಬೆಲೆ ಏರಿಕೆ ಏನಾಗಿದೆ ಅಲ್ಲ, ಇದರ ಜೊತೆಗೆ ಹಾಲಿನ ದರ ಏನು ಹೆಚ್ಚಳ ಆಯ್ತಲ್ಲ, ಇದಕ್ಕೆ ಸಮರ್ಥಿಸಿಕೊಳ್ಳುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಆರ್ ಅಶೋಕ್ ಅವರ ಸ್ಟೇಟ್ಮೆಂಟ್ಗೆ ಟಕ್ಕರ್ ಕೊಟ್ಟಿದ್ದಾರೆ, ಟಾಂಗ್ ಕೊಟ್ಟಿದ್ದಾರೆ ಸಂತೋಷ್ ಲಾಡ್. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಕರ್ನಾಟಕ ಸರ್ಕಾರ ಒಂದ್ ರೀತಿ ಹುಚ್ಚರ ಸಂತೆ ಆಗಿದೆ. ಮೊನ್ನೆ ತಾನೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ ಮೂರು ರೂಪಾಯಿ. ಇಡೀ ರಾಜ್ಯಾದ್ಯಂತ ಜನ ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದೆ. ನಾವು ಕೂಡ ಮೂರು ಹಂತದ ಹೋರಾಟವನ್ನ ಈಗಾಗಲೇ ಮಾಡಿದ್ದೀವಿ. ಇಷ್ಟಿದ್ರೂ ಕೂಡ ಜನರ ಪ್ರತಿರೋಧ ಇಷ್ಟಿದ್ರೂ ಕೂಡ ಮತ್ತೆ ಇವತ್ತು ಹಾಲಿನ ದರವನ್ನ ಎರಡು ರೂಪಾಯಿ, ಲೀಟರ್ಗೆ ಎರಡು ರೂಪಾಯಿ ಏರಿಕೆ ಮಾಡೋ ಮುಖಾಂತರ ಈ ಸರ್ಕಾರ ಬಡವರ ಕತ್ತನ್ನ ಇಸ್ಕುವಂತ ಪ್ರಯತ್ನವನ್ನ ಮಾಡ್ತಾ ಇದೆ.
ಅಲ್ಲ, ಇಡೀ ದೇಶದಾಗ ಏನು ಏರಿಕೆ ಆಗಿದೆ ವಿರೋಧ ಪಕ್ಷದವ್ರು ಮಾತನಾಡೋದಿಲ್ಲ ಅಲ್ವಾ? ವಿರೋಧ ಪಕ್ಷದವರು ನಮ್ಮ ರಾಜ್ಯದಲ್ಲಿ ನಾವು ಮಾಡಿದ ತಕ್ಷಣನೇ ಈ ಥರ ನಮ್ಮ ಮೇಲೆ ಮುಗಿ ಬೀಳ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದೇ. ಕಳೆದ ಹತ್ತು ವರ್ಷದಿಂದ ಏನೇನು ಏರಿಕೆ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ, ಕಳೆದ ಚುನಾವಣೆಯಲ್ಲಿ ಕೂಡ ಚರ್ಚೆ ಮಾಡಲಿಲ್ಲ. ಈ ಮುಂದೆ ಬೇಕಾದ್ರೆ ಚರ್ಚೆಗೆ ಬಂದರೆ ಅದ್ರ ಬಗ್ಗೆ ನಾವು ಸಿದ್ಧವಾಗಿದ್ದೀವಿ. ಅದೇ ಕೋವಿಡ್ನಲ್ಲಿ ಮಾಡಿದ್ರಲ್ಲ, ಕೋವಿಡ್ನಲ್ಲಿ ಡೆಡ್ ಬಾಡಿಗೆ ಫೋಟೋ ಹೊಡ್ಕೊಂಡು ಹೊಡ್ಕೊಂಡ್ರೆ ಗೊತ್ತಾಯ್ತು ನಿಮಗದು? ಡೆಡ್ ಬಾಡಿಗೆ ಮೋದಿ ಸಾಹೇಬ್ರದ್ದು ಫೋಟೋ ಹಾಕ್ಲಿಲ್ಲ, ಅದ್ರ ಬಗ್ಗೆ ಏನು ಮಾತಾಡ್ತಾರಾ ನೋಡ್ರಿ. ಟೀಕೆ ಮಾಡಬೇಕು, ಒಂದು ಲೆವೆಲಿಗೆ ಮಾಡ್ಬೇಕು. ಸುಮ್ಮನೆ ಏನು ಡೆಡ್ ಬಾಡಿಗೆ ಟ್ಯಾಕ್ಸ್ ಹಾಕ್ತಾರೆ, ಅದಕ್ಕೆ ಟ್ಯಾಕ್ಸ್ ಹಾಕ್ತಾರೆ, ಈ ಥರ ಮಾತಾಡಿದ್ರೆ ಏನು ಅರ್ಥ ಇದೆ ಹೇಳ್ರಿ?
ಈ ಸರ್ಕಾರಕ್ಕೆ ಪ್ರಜ್ಞೆ ಕಳ್ಕೊಂಡಿದೆ ಅಂತ ಅನಿಸ್ತಾ ಇದೆ. ಈ ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದೆ ಈ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ. ಜೀವನಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಡೀಸೆಲ್ ಮತ್ತು ಪೆಟ್ರೋಲ್ ಇವತ್ತು ಎಲ್ಲರ ಮನೆಗಳಲ್ಲಿ ಆ, ಎರಡು ಚಕ್ರದ ವಾಹನ ಇದೆ, ಕಾರ್ಗಳಿದೆ, ಟ್ರ್ಯಾಕ್ಟರ್ಗಳಿದೆ. ರೈತರುಗಳಿಗೆ ಜೀವನಾವಶ್ಯಕ ಜೀವನಾವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಪೆಟ್ರೋಲ್ ಡೀಸೆಲ್ಗಳ ಬೆಲೆಯನ್ನ ಮೂರು ರೂಪಾಯಿ, ಮೂರುವರೆ ರೂಪಾಯಿ ಹೆಚ್ಚು ಮಾಡಿದ್ರು ಒಂದು ಲೀಟರ್ಗೆ. ಈಗ ಹಾಲಿಗೆ ಎರ- ಒಂದ್ ಲೀಟರ್ಗೆ ಎರಡು ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಹಿಂಗೆ ಅನೇಕ ವಸ್ತುಗಳ ಬೆಲೆಯನ್ನೇ ಹೆಚ್ಚು ಮಾಡ್ತಾ ಬಂದಿದೆ ಈ ಸರ್ಕಾರ.